Good evening friends, ಸಾಯಂಕಾಲದ ಕ್ಲಾಸ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಇವಾಗಲೂ ಕೂಡ ಇಂಗ್ಲೀಷಲ್ಲಿ 10 ಪದಗಳು ಮತ್ತು ಸ್ಪೆಲ್ಲಿಂಗ್ಸು ಉಚ್ಚಾರಗಳನ್ನು ಹೇಳ್ತಾ ಇದ್ದೀನಿ, ಜೊತೆಗೆ ಕನ್ನಡದ ಅರ್ಥಗಳನ್ನು ಕೂಡ ಹೇಳ್ತಾ ಇದ್ದೀನಿ. ಈ ಹೊತ್ತಿನ ಮೊದಲನೇ ವರ್ಡು 2804 ಇದೆ. ಸ್ಪೆಲ್ಲಿಂಗ್ ಹೇಳ್ತೀನಿ ನೋಡಿ. ಫಸ್ಟ್ ವರ್ಡ್ ಹೇಳ್ತೀನಿ, WATCH watch ಅಂದರೆ ನೋಡು ಅಥವಾ ಪಹರೆ ಮಾಡೋಂತಾಗುತ್ತೆ. 2805 tie, TIE tie ಅಂದರೆ ಕಟ್ಟುವಂತಾಗುತ್ತೆ. 2806 bury, BURRY bury ಅಂದರೆ ಹುಗಿಯುವಂತಾಗುತ್ತೆ. ಸ್ಮಶಾನದಲ್ಲಿ ಹೆಣಗಳನ್ನು ಬರಿ ಮಾಡೋಕ್ಕಾಗುತ್ತೆ, ಗೊತ್ತಾಗುತ್ತೆ ಅಂದ್ಕೊಳ್ತೀನಿ. 2807 hope, HOPE hope ಅಂದರೆ ಭರವಸೆ ಅಥವಾ ನಂಬಿಕೆ ಅಂತಾಗುತ್ತೆ. 2808 ಕವರ್ ಅಥವಾ ಕಾವರ್ ಅನ್ಬೋದು. ಸ್ಪೆಲ್ಲಿಂಗ್ ನೋಡಿ, COVER cover ಅಂದರೆ ಅಥವಾ ಕವರ್ ಅಂದರೆ ಮುಚ್ಚುವಂತಾಗುತ್ತೆ. ಸಾರಿ, ಸ್ವಲ್ಪ ಹಿಂದೆ ಹೋಗಿದೆ, ನೋಡ್ಕೊಳ್ಳಿ. ಮತ್ತೆ ಹೇಳ್ತೀನಿ. 2799 save, SAVE save ಅಂದರೆ ಉಳಿಸುವಂತಾಗುತ್ತೆ. 2800 sleep, SLEEP sleep ಅಂದರೆ ಮಲಗುವಂತಾಗುತ್ತೆ. 2801 not, NOT not, not ಎಲ್ಲ ಅಲ್ಲ, ಎಲ್ಲ ಅಥವಾ ಅಲ್ಲ ಅನ್ಬೋದು. 2802 no, NO no, no ಅಂದರೆ ಅಲ್ಲ ಅಥವಾ ಆಗುವುದಿಲ್ಲ ಅಥವಾ ಏನೂ ಇಲ್ಲ ಅಂತ ಆಗುತ್ತೆ. 2803 blow, BLOW blow ಅಂದರೆ ಜಂಬ ಕೊಚ್ಚು ಅಂತಾಗುತ್ತೆ. ಸಾಯಂಕಾಲದ ಕ್ಲಾಸ್ನಲ್ಲಿ 10 ಇಂಗ್ಲೀಷ್ ವರ್ಡ್ಸ್ ಹೇಳಿದ್ದೀನಿ, ಅವುಗಳ ಸ್ಪೆಲ್ಲಿಂಗ್ ಹೇಳಿದ್ದೀನಿ, ಹಾಗೆ ಅವುಗಳ ಕನ್ನಡ ಅರ್ಥಗಳು ಹೇಳಿದ್ದೀನಿ. ಇಲ್ಲಿವರೆಗೂ ನಾನು 2808 ಶಬ್ದಗಳನ್ನ ಹೇಳಿದ್ದೀನಿ, ಅರ್ಥಗಳನ್ನ ಹೇಳಿದ್ದೀನಿ. ಇಂಗ್ಲೀಷ್ ಶಬ್ದಗಳು, English words and spellings and ಉಚ್ಚಾರ ಹೇಳಿದ್ದೀನಿ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ. ಮತ್ತು ನಾಳೆ ಬೆಳಗ್ಗೆ ಕ್ಲಾಸ್ನಲ್ಲಿ ಅಡ್ಜೆಕ್ಟಿವ್ ವರ್ಡ್ಸ್ ಅಂದರೆ ಗುಣವಾಚಕ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಹಾಗೆ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ಅಂದರೆ ನೀವು ಪೂರ್ತಿಯಾಗಿ ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಗ್ಯಾರಂಟಿ ಬುದ್ಧಿವಂತ ಆಗ್ತೀರಾ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word, thank you much, bye, take care, see you soon.